ಅಂತ ಜಾಥಾ ಕಾರ್ಯಕ್ರಮ ಹಾಗೂ ಸ್ವಚ್ಛತೆಯ ಅರಿವು ಮೂಡಿಸುವಂತ ಕಾರ್ಯಕ್ರಮ, ದಾಖಲಾತಿ ಆಂದೋಲನದ ಆ, ಕಾರ್ಯಕ್ರಮವನ್ನ, ಬೀದಿ ನಾಟಕವನ್ನ ನಾವು ಗ್ರಾಮ ಪಂಚಾಯಿತಿಯ ಸಹಯೋಗದೊಂದಿಗೆ ಈ ದಿನ ಏರ್ಪಡಿಸಿಕೊಂಡಿರ್ತೇವೆ. ನಮ್ಮೊಂದಿಗೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ತಾರನಾಥ್ ಎಸ್ ಬಂಗೇರ ಅವರಿದ್ದಾರೆ. ಅವರನ್ನ ಪ್ರೀತಿಪೂರ್ವಕವಾಗಿ ಶಾಲೆಯ ಪರವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಸದಾಶಿವ ಶೇರ್ವೆಗಾರ್ ನಮ್ಮೊಂದಿಗಿದ್ದಾರೆ. ಶ್ರೀಯುತರನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಶಾಲಾಭಿವೃದ್ಧಿ ಮೇಲುಸ್ತುವಾರಿ ಸಮಿತಿಯ ಘನ ಅಧ್ಯಕ್ಷರಾಗಿರ್ತಕ್ಕಂಥ ತಿಪ್ಪೇಸ್ವಾಮಿ ಅವರು ನಮ್ಮೊಂದಿಗಿದ್ದಾರೆ. ಶ್ರೀಯುತರನ್ನು ಕೂಡ ಪ್ರೀತಿಪೂರ್ವಕವಾಗಿ ನಾವು ಸ್ವಾಗತಿಸಿಕೊಳ್ತಾ ಇದ್ದೇವೆ. ಗ್ರಾಮ ಪಂಚಾಯಿತಿಯ ಸಮಸ್ತ ಸದಸ್ಯರನ್ನ ಮತ್ತು ಸಿಬ್ಬಂದಿ ವರ್ಗವನ್ನ ನಮ್ಮ ಶಾಲೆಯ ವತಿಯಿಂದ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇವೆ. ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಸದಸ್ಯರು, ಶಿಕ್ಷಕ ವೃಂದ, ಪುಟಾಣಿ ಮಕ್ಕಳನ್ನ ಆ, ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಸರ್ಕಾರಿ ಶಾಲೆ ಹೆಮ್ಮೆಯ ಶಾಲೆಯಾಗಿರುವಂತಹ ಕಾರ್ಕಳ ತಾಲೂಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಪಿಎಂಶ್ರೀ ಶಾಲೆಯಾಗಿ ಆಯ್ಕೆಯಾಗಿ ಸದರಿ ಏಳ್ನೂರು ವಿದ್ಯಾರ್ಥಿಗಳ ಗುಣಮಟ್ಟದ ಶಿಕ್ಷಣವನ್ನ ಪಡೆಯುತ್ತಿರುವಂತಹ ನಮ್ಮ ಹೆಮ್ಮೆಯ ಶಾಲೆಯ ಪಿಎಂಶ್ರೀ ಅನುದಾನದ ಯೋಜನೆಯ ಅಡಿಯಲ್ಲಿ ಸ್ವಚ್ಛತೆಯ ಅರಿವು ಮೂಡಿಸುವಂತಹ ಜಾಥಾ ಕಾರ್ಯಕ್ರಮ, ಬೀದಿ ನಾಟಕ ಕಾರ್ಯಕ್ರಮ, ದಾಖಲಾತಿ ಆಂದೋಲನ ಕಾರ್ಯಕ್ರಮವನ್ನು ನಾವಿಲ್ಲಿ ಆಯೋಜನೆ ಮಾಡಿಕೊಂಡಿದ್ದೇವೆ. ಪಂಚಾಯಿತಿಯ ಈ ಮುಂಭಾಗದಲ್ಲಿ ನಮ್ಮ ಶಾಲೆಯ ಮಕ್ಕಳು ಅರಿವು ಮೂಡಿಸುವಂತಹ ಬೀದಿ ನಾಟಕವನ್ನ ಕೆಲವೇ ಕ್ಷಣಗಳಲ್ಲಿ ಪ್ರಸ್ತುತಪಡಿಸಲಿದ್ದಾರೆ. ಸರ್ವರು ಸಹಕರಿಸಬೇಕಾಗಿ ಶಾಲೆಯ ಪರವಾಗಿ ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ಳುತ್ತಾ ಜಾಗೃತಿಯ ಬೀದಿ ನಾಟಕ ಕಾರ್ಯಕ್ರಮ ವೇದಿಕೆಯಲ್ಲಿ ಆರಂಭ ಆಗ್ತದೆ. ಅಂತ ಜಾಥಾ ಕಾರ್ಯಕ್ರಮ ಹಾಗೂ ಸ್ವಚ್ಛತೆಯ ಅರಿವು ಮೂಡಿಸುವಂತ ಕಾರ್ಯಕ್ರಮ, ದಾಖಲಾತಿ ಆಂದೋಲನದ ಆ, ಕಾರ್ಯಕ್ರಮವನ್ನ, ಬೀದಿ ನಾಟಕವನ್ನ ನಾವು ಗ್ರಾಮ ಪಂಚಾಯಿತಿಯ ಸಹಯೋಗದೊಂದಿಗೆ ಈ ದಿನ ಏರ್ಪಡಿಸಿಕೊಂಡಿರ್ತೇವೆ. ನಮ್ಮೊಂದಿಗೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ತಾರನಾಥ್ ಎಸ್ ಬಂಗೇರ ಅವರಿದ್ದಾರೆ. ಅವರನ್ನ ಪ್ರೀತಿಪೂರ್ವಕವಾಗಿ ಶಾಲೆಯ ಪರವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಸದಾಶಿವ ಶೇರ್ವೆಗಾರ್ ನಮ್ಮೊಂದಿಗಿದ್ದಾರೆ. ಶ್ರೀಯುತರನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಶಾಲಾಭಿವೃದ್ಧಿ ಮೇಲುಸ್ತುವಾರಿ ಸಮಿತಿಯ ಘನ ಅಧ್ಯಕ್ಷರಾಗಿರ್ತಕ್ಕಂಥ ತಿಪ್ಪೇಸ್ವಾಮಿ ಅವರು ನಮ್ಮೊಂದಿಗಿದ್ದಾರೆ. ಶ್ರೀಯುತರನ್ನು ಕೂಡ ಪ್ರೀತಿಪೂರ್ವಕವಾಗಿ ನಾವು ಸ್ವಾಗತಿಸಿಕೊಳ್ತಾ ಇದ್ದೇವೆ. ಗ್ರಾಮ ಪಂಚಾಯಿತಿಯ ಸಮಸ್ತ ಸದಸ್ಯರನ್ನ ಮತ್ತು ಸಿಬ್ಬಂದಿ ವರ್ಗವನ್ನ ನಮ್ಮ ಶಾಲೆಯ ವತಿಯಿಂದ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇವೆ. ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಸದಸ್ಯರು, ಶಿಕ್ಷಕ ವೃಂದ, ಪುಟಾಣಿ ಮಕ್ಕಳನ್ನ ಆ, ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಸರ್ಕಾರಿ ಶಾಲೆ ಹೆಮ್ಮೆಯ ಶಾಲೆಯಾಗಿರುವಂತಹ ಕಾರ್ಕಳ ತಾಲೂಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಪಿಎಂಶ್ರೀ ಶಾಲೆಯಾಗಿ ಆಯ್ಕೆಯಾಗಿ ಸದರಿ ಏಳ್ನೂರು ವಿದ್ಯಾರ್ಥಿಗಳ ಗುಣಮಟ್ಟದ ಶಿಕ್ಷಣವನ್ನ ಪಡೆಯುತ್ತಿರುವಂತಹ ನಮ್ಮ ಹೆಮ್ಮೆಯ ಶಾಲೆಯ ಪಿಎಂಶ್ರೀ ಅನುದಾನದ ಯೋಜನೆಯ ಅಡಿಯಲ್ಲಿ ಸ್ವಚ್ಛತೆಯ ಅರಿವು ಮೂಡಿಸುವಂತಹ ಜಾಥಾ ಕಾರ್ಯಕ್ರಮ, ಬೀದಿ ನಾಟಕ ಕಾರ್ಯಕ್ರಮ, ದಾಖಲಾತಿ ಆಂದೋಲನ ಕಾರ್ಯಕ್ರಮವನ್ನು ನಾವಿಲ್ಲಿ ಆಯೋಜನೆ ಮಾಡಿಕೊಂಡಿದ್ದೇವೆ. ಪಂಚಾಯಿತಿಯ ಈ ಮುಂಭಾಗದಲ್ಲಿ ನಮ್ಮ ಶಾಲೆಯ ಮಕ್ಕಳು ಅರಿವು ಮೂಡಿಸುವಂತಹ ಬೀದಿ ನಾಟಕವನ್ನ ಕೆಲವೇ ಕ್ಷಣಗಳಲ್ಲಿ ಪ್ರಸ್ತುತಪಡಿಸಲಿದ್ದಾರೆ. ಸರ್ವರು ಸಹಕರಿಸಬೇಕಾಗಿ ಶಾಲೆಯ ಪರವಾಗಿ ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ಳುತ್ತಾ ಜಾಗೃತಿಯ ಬೀದಿ ನಾಟಕ ಕಾರ್ಯಕ್ರಮ ವೇದಿಕೆಯಲ್ಲಿ ಆರಂಭ ಆಗ್ತದೆ.
ಉಡುಪಿ ಜಿಲ್ಲೆಯಲ್ಲೇ ಪ್ರಸಿದ್ಧವಾದ ತಾಲೂಕು ಕೇಂದ್ರ. ಯಾವ ತಾಲೂಕು? ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿರೋ ಈ ಊರು. ಯಾವ ಊರು? ಶಿಕ್ಷಣ, ವಾಣಿಜ್ಯ, ಉದ್ಯಮಕ್ಕೆ ಹೆಸರುವಾಸಿಯಂತೆ. ಹೌದೇನು? ಒಂದಾನೊಂದು ಕಾಲದಲ್ಲಿ ಈ ಊರಿನಲ್ಲಿತ್ತಂತೆ ದೊಡ್ಡ ಬೇರಿ. ಓ, ಬೇರಿ. ವಿಕೋಪದಿಂದ ಊರೆಲ್ಲ ಮುಳುಗ್ತಿರ್ಬೇಕಾದ್ರೆ ಜನರನ್ನ ಕಾಪಾಡಿ ರಕ್ಷಿಸಿದ್ದಂತೆ ಈ ಹೆಬ್ಬೇರಿ. ಓ, ಹೆಬ್ಬೇರಿ. ಕಾಲಕ್ರಮೇಣ ಈ ಊರು ಹೆಬ್ರಿ ಹೆಬ್ರಿ ಅಂತ ಹೆಸರು ತಂದನ್ನ ತಾನಾನ, ಈ ಊರಲ್ಲಿದೆಯಂತೆ ಶತಮಾನ ಕಂಡ ಸರ್ಕಾರಿ ಶಾಲೆ. ಶತಮಾನ ಕಂಡ ಶಾಲೆ. ನೂರ ನಲವತ್ಮೂರು ವರ್ಷದ ಇತಿಹಾಸವಿದ್ಯಂತೆ. ಅದೆಷ್ಟೋ ಮಕ್ಕಳಿಗೆ ಶಿಕ್ಷಣ ನೀಡಿದ್ದಂತೆ. ನೂರ ನಲವತ್ಮೂರು ವರ್ಷನ? ನಮ್ಮಜ್ಜ ನಿಮ್ಮಜ್ಜಿ, ನಮ್ಮಕ್ಕ ನಿಮ್ಮಕ್ಕ, ನಮ್ಮತ್ತೆ ನಿಮ್ಮತ್ತೆ, ನಮ್ಮಪ್ಪ ನಿಮ್ಮಪ್ಪ, ನಮ್ಮ ಮುತ್ತಾತ ನಿಮ್ಮ ಮುತ್ತಾತ ಎಲ್ರೂ ಕಲಿತ ಶಾಲೆ ಅದೇ ನಮ್ ಪಿಎಂಸಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ. ಆರ್ನೂರ ಎಂಬತ್ತಕ್ಕೂ ಹೆಚ್ಚು ಮಕ್ಕಳು ಇಲ್ಲಿ ಕಲಿತಿದ್ದಾರಂತೆ. ಓ, ಆರ್ನೂರ ಎಂಬತ್ತು ಮಕ್ಕಳ. ದಾನಿಗಳು ಈ ಶಾಲೆಗೆ ಅತ್ಯುತ್ತಮವಾದ ಕೊಡುಗೆ ನೀಡಿದ್ದಾರಂತೆ. ಓ, ಹೌದೇನು? ಕೇಂದ್ರ ಪಿಎಂಸಿ ಯೋಜನೆಗೆ ಆಯ್ಕೆಯಾಗಿದೆ ಅಂತೆ. ಓ, ಪಿಎಂಸಿ ಯೋಜನೆನಾ? ಹಂಗಂದ್ರೆ? ಪಿಎಂಸಿ ಕೇಂದ್ರ ಸರ್ಕಾರದ ಒಂದು ಯೋಜನೆಯಾಗಿದ್ದು, ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಲು ಅನೇಕ ರಚನಾತ್ಮಕ ಚಟುವಟಿಕೆಗಳ ಮೂಲಕ ಸಾಕಷ್ಟು ಅವಕಾಶಗಳು ಒದಗಿಸಿದೆ ಅಂತೆ. ಓಹೋ, ಹೌದೇನು? ಹಾಗಾದ್ರೆ ಇನ್ಯಾಕ್ ಒಂದ್ಸತಿ ಆ ಶಾಲೆನ ನೋಡ್ಕೊಂಡು ಬರೋಣ ಬನ್ನಿ. ಶಿಕ್ಷಣವನ್ನು ಪಡೆಯೋಣ, ಶಾಲೆಗೆ ನಾವು ಹೋಗೋಣ, ಶಿಕ್ಷಣವನ್ನು ಪಡೆಯೋಣ. ಶಿಕ್ಷಣವನ್ನು ಪಡೆದು ನಾವು ದೇಶಕ್ಕೆ ಕೊಡುಗೆ ನೀಡೋಣ. ಶಿಕ್ಷಣವನ್ನು ಪಡೆದು ನಾವು ದೇಶಕ್ಕೆ ಕೊಡುಗೆ ನೀಡೋಣ. ನನ್ನನ್ನು ತಾನು ತಾನನ್ನೋ ತಾನು ನನ್ನನ್ನು ತಾನು ತಾನನ್ನೋ ತಾನು. ಶ್ರೀ ಯೋಜನೆಯಿಂದ ನಮ್ಮ ಶಾಲೆ ಬೆಳಗಿದೆ. ಶ್ರೀ ಯೋಜನೆಯಿಂದ ನಮ್ಮ ಶಾಲೆ ಬೆಳಗಿದೆ. ನಮ್ಮ ಕನಸು ನನಸಾಗುವ ಕಾಲವೀಗ ಬಂದಿದೆ. ನಮ್ಮ ಕನಸು ನನಸಾಗುವ ಕಾಲವೀಗ ಬಂದಿದೆ. ನನ್ನನ್ನು ತಾನು ತಾನನ್ನೋ ತಾನು ನನ್ನನ್ನು ತಾನು ತಾನನ್ನೋ ತಾನು ನನ್ನನ್ನು ತಾನು ತಾನನ್ನೋ ತಾನು. ಸ್ವಚ್ಛ ಪರಿಸರ, ಸುಂದರ ಕಟ್ಟಡ ನಮ್ಮ ಶಾಲೆಯ ವಿಶೇಷತೆ.
ಓ, ಹೌದೇನೋ?
ಸುಸಜ್ಜಿತ ಆಟದ ಮೈದಾನ, ಕ್ರೀಡೆಗೆ ವಿಶೇಷ ಅವಕಾಶ.
ಓ, ಮತ್ತೆ ಮತ್ತೆ?
ಏನಿಲ್ಲ ಎನ್ನುವ ಜನಕ್ಕೆ ನೀಡುವೆ ಉತ್ತರ. ಕ್ಲಿಷ್ಟ ವಿಷಯದ ಸುಲಭ ಕಲಿಕೆಗೆ ಪೂರಕವಾದ ಸ್ಮಾರ್ಟ್ ಕ್ಲಾಸ್.
ಓ, ಅದ್ಭುತ ಅದ್ಭುತ.
ಪ್ರತಿ ವಿಷಯಕ್ಕೂ ಅನುಭವ ಹೊಂದಿದ ವಿದ್ಯಾರ್ಥಿ ಸ್ನೇಹಿ ಶಿಕ್ಷಕ ವೃಂದ.
ಓ, ಆಮೇಲೆ?
ಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಗಳಿಗೆ ವಿಶೇಷ ತರಬೇತಿಗಳು.
ಓ, ಅತ್ಯದ್ಭುತ.
ಶಾಲಾ ವಾರ್ಷಿಕೋತ್ಸವ, ಕ್ರೀಡಾಕೂಟ, ವಿಜ್ಞಾನ ವಸ್ತುಗಳ ಪ್ರದರ್ಶನ.
ಓ, ಸುಂದರ.
ಇಲ್ಲಿ ಏನುಂಟು ಏನಿಲ್ಲ ಎನ್ನುವ ಜನಕ್ಕೆ ನೀಡುವೆ ಉತ್ತರ. ರಾಜ್ಯದಲ್ಲೇ ಮಾದರಿಯಾದ ವಿನೂತನ ಕಂಪ್ಯೂಟರ್ ಪ್ರಯೋಗಾಲಯ.
ಅರೆ, ಈ ಶಾಲೆಯಲ್ಲಿ ಇಷ್ಟೆಲ್ಲ ಇದೆಯಾ?
ಅತ್ಯಾಧುನಿಕ ವ್ಯವಸ್ಥಿತವಾದ ಆರೋಗ್ಯಕ್ಕೆ ಪೂರಕ ಶೌಚಾಲಯ.
ಓ, ಹೌದೇನು?
ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ದತ್ತಿ ನಿಧಿಯ ಸಹಕಾರ.
ಮತ್ತೆ?
ಯೋಗ, ಕರಾಟೆ, ಸಂಗೀತ, ನೈತಿಕ ಶಿಕ್ಷಣಕ್ಕೆ ವಿಶೇಷ ಒತ್ತು. ಓಹೋ, ಇಲ್ಲಿ ಏನುಂಟು ಏನಿಲ್ಲ ಎನ್ನುವ ಜನಕ್ಕೆ ನೀಡುವೆ ಉತ್ತರ.
ಇದು ಮಾತ್ರವಲ್ಲದೆ ಸರ್ಕಾರದ ಯೋಜನೆ, ವಿಶೇಷ ಯೋಜನೆಗಳು.
ತಂದನ್ನೋ ತಾನು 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 ತಂದನ್ನೋ ತಾನು.
ಓ, ಏನ್ರೋ ಮಕ್ಕಳ್ರ, ನಿಮ್ ಶಾಲೆ ಅಂದ ಚಂದಾನ ಈ ರೀತಿ ಹೊಗಳ್ತಿದ್ದೀರೇನೋ?
ನಿಮ್ ಆಸೆಗೆ ತಣ್ಣೀರಚ್ಚಕ್ಕೆ ನಾವ್ ಬಂದಿದ್ದೀವಿ. ನಿಮ್ ಕನ್ಸುಗಳನ್ನ ಚೂಟಿ ಹಾಕೋಕೆ ನಾವಿದ್ದೇವೆ. ಸಾರ್ವಜನಿಕ ವಸ್ತುಗಳನ್ನ ಹಾಳು ಮಾಡೋದೇ ನಮ್ ಕೆಲ್ಸ.
ಶಾಲೆ, ಆಸ್ಪತ್ರೆ,
ಗ್ರಂಥಾಲಯ, ಉದ್ಯಾನವನ, ಸಾರ್ವಜನಿಕ ಶೌಚಾಲಯ, ಬಸ್ ನಿಲ್ದಾಣ
ಯಾವುದನ್ನು ನಾವು ಬಿಟ್ಟಿಲ್ಲ.
ನಿಮ್ ಶಾಲೆ ಗೋಡೆಗೆ ಸುಣ್ಣ ಬಣ್ಣ ಬಳಿದು ಚಂದ ಮಾಡ್ತೀರೇನು? ಈಗ್ಲೇ ಇದಕ್ಕೆ ಮಸಿ ಬಳಿತೇವೆ.
ಬೇಡ ಬೇಡ.
ಇಷ್ಟೊಂದು ನಳ್ಳಿಗಳೆಲ್ಲ ಹಾಕಿದ್ದೀರಾ, ಇದನ್ನ ಈಗ್ಲೇ ಮುರ್ದಾಕ್ ಬಿಡ್ತೀವಿ.
ಅಯ್ಯೋ ಬೇಡ ಬೇಡ. ಓ, ಶಾಲಾ ಸುರಕ್ಷತೆಗೆ ಈ ಸಿಸಿ ಕ್ಯಾಮೆರಾ ಬೇರೆ. ಇದೊಂದು ಮೂರನೇ ಕಣ್ಣು. ಇದನ್ನ ಈಗ್ಲೇ ಮುರ್ದಾಕ್ ಬಿಡ್ತೀವಿ. ಬೇಡ ಬೇಡ.
ಹೊಯ್ಯಾರೆ ಹೊಯ್ಯ, ಹೊಯ್ಯಾರೆ ಹೊಯ್ಯ, ಕಿಡಿಗೇಡಿಗಳು ನಾವು. ಹೊಯ್ಯಾರೆ ಹೊಯ್ಯ, ಸಾರ್ವಜನಿಕ ಸೊತ್ತನ್ನು ಹಾಳು ಮಾಡುವೆ ನಾವು. ಹೊಯ್ಯಾರೆ ಹೊಯ್ಯ, ಕಿಡಿಗೇಡಿಗಳು ನಾವು.
ಅಯ್ಯೋ, ಈ ಕಿಡಿಗೇಡಿ ರಾಕ್ಷಸರ ಉಪಟಳವನ್ನು ಸಹಿಸಲಾಗುತ್ತಿಲ್ಲ. ಇದಕ್ಕೆ ನಾವೇ ಒಂದು ಪರಿಹಾರವನ್ನು ಕಂಡುಹಿಡಿಯಬೇಕು.
ಮಕ್ಕಳೇ, ಚಿಂತಿಸಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ. ಆ ಕಿಡಿಗೇಡಿ ರಾಕ್ಷಸರ ಅಟ್ಟಹಾಸವನ್ನು ನಿಲ್ಲಿಸಲು ನಾವು ನಿಮಗೆ ಸಹಾಯ ಮಾಡುತ್ತೇವೆ. ನಮ್ಮ ಬಿಗಿಯಾದ ಕಾನೂನಿನ ಮಿಂದ ಅವರು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ.
ಶಾಲೆಗೆ ಸಂಬಂಧಿಸಿದ ಸ್ವತ್ತು ಹಾಳು ಮಾಡಿದರೆ ಯಾವುದೇ ವಿಧವಾದ ಶಿಕ್ಷೆ ವಿಧಿಸುವ ಪ್ರಮುಖ ಕಾಯಿದೆಗಳು. ಒಂದನೆಯದು ಸಾರ್ವಜನಿಕ ವಸ್ತುಗಳ ಹಾನಿಯ ತಡೆ ಕಾಯಿದೆ ಒಂದು ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕು, Prevention of Public Property Act. ಈ ಕಾಯ್ದೆ ಪ್ರಕಾರ ಯಾರಾದರೂ ಸಾರ್ವಜನಿಕ ಸ್ವತ್ತುಗಳನ್ನು ಹಾಳು ಮಾಡಿದರೆ ಅಥವಾ ಹಾನಿ ಮಾಡಿದರೆ ಕಾನೂನುಬದ್ಧವಾಗಿ ಶಿಕ್ಷೆಗೆ ಒಳಪಡುತ್ತಾರೆ. ಕನಿಷ್ಠ ಆರು ತಿಂಗಳಿಂದ ಐದು ವರ್ಷದವರೆಗೆ ಜೈಲು ಶಿಕ್ಷೆ. ಭಾರತೀಯ ದಂಡ ಸಂಹಿತೆ ಐಪಿಸಿ ಸೆಕ್ಷನ್ಗಳು ನಾನೂರ ಇಪ್ಪತ್ತೇಳರ ಪ್ರಕಾರ ಯಾರಾದರೂ ಉದ್ದೇಶಪೂರ್ವಕವಾಗಿ ಐವತ್ತು ರೂಪಾಯಿ ಮೇಲ್ಪಟ್ಟ ಮೌಲ್ಯದ ವಸ್ತುವನ್ನು ಹಾಳು ಮಾಡಿದರೆ ಅಥವಾ ಕಟ್ಟಡ ಹಾನಿ ಮಾಡಿದರೆ ಈ ಸೆಕ್ಷನ್ ಅನ್ವಯ ಶಿಕ್ಷೆ ವಿಧಿಸಲಾಗುತ್ತದೆ.
ಐಪಿಸಿ ಸೆಕ್ಷನ್ ನಾನೂರ ಮೂವತ್ತೈದು ಬೆಂಕಿಯಿಂದ ಅಥವಾ ಸ್ಫೋಟಕದಿಂದ ಹಾನಿ ಮಾಡಿದರೆ ಏಳು ವರ್ಷಗಳವರೆಗೆ ಜೈಲು ಮತ್ತು ಶಿಕ್ಷೆ. ಜೀವಾವ ಐಪಿಸಿ ಸೆಕ್ಷನ್ ನಾನೂರ ನಾನೂರ ಮೂವತ್ತಾರು ಜೀವಾವಧಿ ಜೈಲು ಅಥವಾ ಹತ್ತು ವರ್ಷಗಳಿಂದ ಹೆಚ್ಚು ಜೈಲು ಶಿಕ್ಷೆ ಮತ್ತು ದಂಡ.
ಪೋಕ್ಸೋ ಅಥವಾ ಜೆಜೆ ಆಕ್ಟ್ ಪ್ರಕಾರ ಯುವಕರಾದ ಮಕ್ಕಳು ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಹೀಗೆ ಹಾನಿ ಮಾಡಿದರೆ ಯುವ ಹೀಗೆ ಹಾನಿ ಮಾಡಿದರೆ ಜುವೆನೈಲ್ ಜಸ್ಟಿಸ್ ಆಕ್ಟ್ ಎರಡ್ ಸಾವಿರದ ಹದಿನೈದರ ಅಡಿಯಲ್ಲಿ ಕ್ರಮ ಕೈಗೊಳ್ಳುತ್ತಾರೆ. ಮಕ್ಕಳಿಗಾಗಿ ವಿಶೇಷ ನ್ಯಾಯಾಲಯಗಳಲ್ಲಿ ವಿಚಾರಣೆ ನಡೆಸಲಾಗುತ್ತದೆ.
ಶಾಲಾ ಕಟ್ಟಡ, ಶಾಲಾ ಸೌಕರ್ಯಗಳು,
ವಿದ್ಯುತ್ ಉಪಕರಣಗಳು,
ಪಠ್ಯಪುಸ್ತಕಗಳು,
ಶಾಲಾ ಬಸ್, ಪ್ಲೇ ಗ್ರೌಂಡ್ ಮುಂತಾದವುಗಳನ್ನು ಹಾಳು ಮಾಡಿದರೆ ಶಿಕ್ಷೆಯಾಗುವುದು ಖಚಿತ.
ಮುಂತಾದವುಗಳನ್ನು
ನಮ್ಮ ಬಿಗಿಯಾದ ಕಾನೂನಿನ ಸರಪಳಿಯಿಂದ ನೀವು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ.
ಅಯ್ಯೋ ಬೇಡ ಬೇಡ, ಮುಂದೆಂದೂ ನಾವು ಸಾರ್ವಜನಿಕ ವಸ್ತುಗಳನ್ನು ಹಾಳು ಮಾಡುವುದಿಲ್ಲ. ಸಾರ್ವಜನಿಕ ಆಸ್ತಿ ನಮ್ಮೆಲ್ಲರ ಹೊಣೆ. ನಮ್ಮ ಕಣ್ಣು ತೆರೆಸಿದ ನಿಮಗೆಲ್ಲರಿಗೂ ಧನ್ಯವಾದಗಳು ಮಕ್ಕಳೇ.
ತಂದನ್ನೋ ತಾನು ತಾನನ್ನೋ ತಾನು ತಂದನ್ನೋ ತಾನು ತಾನನ್ನೋ ತಾನು ತಂದನ್ನೋ ತಾನು ತಾನನ್ನೋ ತಾನು. ಶಾಲೆಗೆ ನಾವು ಹೋಗೋಣ, ಶಿಕ್ಷಣವನ್ನು ಪಡೆಯೋಣ. ಶಾಲೆಗೆ ನಾವು ಹೋಗೋಣ, ಶಿಕ್ಷಣವನ್ನು ಪಡೆಯೋಣ. ಶಿಕ್ಷಣವನ್ನು ಪಡೆದು ನಾವು ದೇಶಕ್ಕೆ ಕೊಡುಗೆ ನೀಡೋಣ. ಶಿಕ್ಷಣವನ್ನು ಪಡೆದು ನಾವು ದೇಶಕ್ಕೆ ಕೊಡುಗೆ ನೀಡೋಣ. ತಂದನ್ನೋ ತಾನು ತಾನನ್ನೋ ತಾನು ತಂದನ್ನೋ ತಾನು ತಾನನ್ನೋ ತಾನು. ಬನ್ನಿರಿ ಬನ್ನಿರಿ ಗೆಳೆಯರೇ, ನಮ್ಮ ಶಾಲೆಗೆ ಬನ್ನಿ. ಬನ್ನಿರಿ ಬನ್ನಿರಿ ಗೆಳೆಯರೇ, ನಮ್ಮ ಶಾಲೆಗೆ ಬನ್ನಿ. ನಿಮ್ಮ ಶಾಲೆಯ ಆಯ್ಕೆಯು ಪಿಎಂಸಿಯೇ ಆಗಿರಲಿ. ನಿಮ್ಮ ಶಾಲೆಯ ಆಯ್ಕೆಯು ಪಿಎಂಸಿಯೇ ಆಗಿರಲಿ. ತಂದನ್ನೋ ತಾನು ತಾನನ್ನೋ ತಾನು ತಂದನ್ನೋ ತಾನು ತಾನನ್ನೋ ತಾನು. ಶಾಲಾ ಸುರಕ್ಷತೆ ಹಾಗೂ ದಾಖಲಾತಿ ಆಂದೋಲನದ ಬಗ್ಗೆ
ಶಾಲಾ ನಡೆಸಿದ ಈ ಬೀದಿ ನಾಟಕವನ್ನು ತಮಗೆಲ್ಲರಿಗೂ ಹೃತ್ಪೂರ್ವಕ
ವೀಕ್ಷಿಸಿದ ವಂದನೆಗಳು. ನಿಮ್ಮ ಮಕ್ಕಳನ್ನು ನಮ್ಮ ಶಾಲೆಗೆ
ಸೇರಿಸಿ ಗುಣಮಟ್ಟದ ಶಿಕ್ಷಣವನ್ನು ಪಡೆದುಕೊಳ್ಳಿ. ಧನ್ಯವಾದಗಳು.